Hi friends, welcome to my channel. Friends, ಇದನ್ನು ನಾವು ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಲ್ಲಿ ಹಲ್ವ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ವಾವ್, ಸೂಪರಾಗಿದೆ. ನಾನು ಅದಕ್ಕೆ ಇವಾಗ ಎರಡು ಕಲ್ಲಂಗಡಿ ಹಣ್ಣನ್ನು ಸಿಪ್ಪೆನ ನಾನು ತೆಗೆದಿಟ್ಟಿದ್ದೀನಿ. ಇವಾಗ ಅದನ್ನು ನೋಡಿ ಎಷ್ಟು ಚ ಇದನ್ನು ನೀಟಾಗಿ ಹಿಂದೆಯಲ್ಲೇ ಗ್ರೀನ್ ಇದೆಯಲ್ಲ ಅವೆಲ್ಲನೂ ಕೂಡ ನಾವು ಸಿಪ್ಪೆ ತೆಗೆದು ಇಟ್ಕೊಳ್ಳೋಣ. ಸಿಪ್ಪೆ ತೆಗೆದು ನಾನು ಇವಾಗ ಆಲ್ರೆಡಿ ನೋಡಿ ಸಿಪ್ಪೆ ತೆಗೆದು ತುರಿದು ಇಟ್ಟಿದ್ದೀನಿ. ಆ ತುರಿನ ಇವಾಗ ನಾವು ನೀರನ್ನ ಹಿಂಡ್ಕೋಬೇಕು. ಇವಾಗ ತುಂಬ ಈಸಿ, ಜಾಸ್ತಿನೂ ಪದಾರ್ಥ ಬೇಕಾಗಲ್ಲ. ನಾನು ಸಕ್ಕರೆ ತಗೊಂಡು ನೋಡು, ಕಾಲು ಬೌಲು. ಇದು ಎರಡು ಗೋಡಂಬಿ ದ್ರಾಕ್ಷಿ, ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ. ಇಷ್ಟೇ ನಾಲ್ಕೇ ಪದಾರ್ಥದಲ್ಲಿ ಒಂದು ಒಳ್ಳೆ ಹಲ್ವ ಮಾಡ್ಬೋದು. ಈಗ ನಾನು ಈಗೆಲ್ಲನೂ ನೋಡಿ ಇನ್ನೊಂದು ಸಲ ನೋಡ್ಕೊಳ್ಳಿ ಎಷ್ಟು ಏನು ಪದಾರ್ಥ ಎಷ್ಟು ಅಂತ. ತುಂಬ ಈಸಿಯಾಗಿ ಮಾಡೋದು. ನಾನು ಅದೀಗ ಹಿಂಡಿ ನೋಡಿ ಇದನ್ನು ನೀರನ್ನ ಹಿಂಡ್ಕೊಂಡು ತೊಗೊಂಡಿದ್ದೀನಿ, ನೀರೆಲ್ಲ ಬಿಟ್ಟಿದೆ. ಇವಾಗ ಇದನ್ನು ಡ್ರೈ ಆಗಿದೆ. ಒಂದು ಬಟ್ಟೆಗೆ ಹಾಕಿ ಇದನ್ನು ತೆಳುವಾದ ಬಟ್ಟೆಯಲ್ಲಿ ಇದನ್ನು ನಾವು ಹಿಂಡ್ಕೊಂಡ್ರಾಯ್ತು. ತುಂಬ ಈಸಿ. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ನೀರು ಇರಬಾರ್ದು, ಡ್ರೈ ಆಗಿರಬೇಕು. ಈಗ ಒಂದು ಪಾನಿಗೆ ನಾವು ತುಪ್ಪ ಹಾಕ್ತಾಯಿದ್ದೀವಿ ನೋಡಿ. ಗೋಡಂಬಿ ದ್ರಾಕ್ಷಿನ ಸ ಹುರಿದು ಅದನ್ನು ಸಪ್ರೇಟಾಗಿ ಇಟ್ಕೊಳ್ಳೋಣ. ನೋಡಿ, ಈ ಥರ ಫ್ರೈ ಮಾಡಿಕೊಂಡು ಇಟ್ಕೊಳ್ಳೋಣ. ತುಂಬ ಮಕ್ಕಳು ದೊಡ್ಡವರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಯಾರ್ಯಾರು ಗೆಸ್ಟ್ ಬಂದರೂ ಕೂಡ ಎಮರ್ಜೆನ್ಸಿಗೆ ಈ ರೀತಿ ನಾವು ಮನೇಲೇ ಮಾಡಿಕೊಡ್ಬೋದು. ಹೊರಗಡೆ ತಿಂಡಿ ಥರ ಬದಲು, ಸ್ವೀಟ್ ಥರ ಬದಲು ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಮತ್ತು ನಾವು ಯಾವುದರಲ್ಲಿ ಮಾಡಿದ್ವಿ ಅನ್ನೋದೇ ಗೊತ್ತಾಗಲ್ಲ, ಆ ರೀತಿ ಚೆನ್ನಾಗಿರುತ್ತೆ. ಇದನ್ನು ಎಲ್ಲ ಇವಾಗ ಆಗಿದೆ, ಸೈಡ್ಗೆ ಎತ್ತಿಟ್ಕೊಳ್ಳೋಣ ಇದನ್ನು. ಇವಾಗ ಅದೇ ಪಾನ್ಗೆ ಮತ್ತೆ ಒಂದು ಕಾಲು ಕೆ ಸ್ವಲ್ಪ ಒಂದು ಕ ಹತ್ತತ್ರ ಒಂದು ಕಾಲು ಕೆ ಜಿಯಷ್ಟು ಖಾಲಿ ಕಾಲು ಕೆ ಜಿಯಷ್ಟು ತುಪ್ಪ ಹಾಕಿದ್ದೀನಿ. ಈಗ ಸ್ವಲ್ಪ ಒಂದೇ ಸಲ ಹಾಕ್ಬಾರ್ದು. ಈಗ ಒಂದು ಚಿಕ್ಕ ಬೌಲಲ್ಲಿ ಹಾಕೊಂಡಿದ್ದೀನಿ. ಅದನ್ನು ಈ ತುರಿನ ನೀರು ತೆಗೆದಿಟ್ಟಿದ್ವಲ್ಲ ಅದನ್ನು ಹಾಕೊಂಡು ನೀಟಾಗಿ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಉರಿ ಈ ಟೈಮಲ್ಲಿ ಗ್ಯಾಸ್ ಸ್ಟವ್ ಉರಿ ಮೀಡಿಯಮ್ ಆಗಿರಲಿ. ನೋಡಿ, ನೀಟಾಗಿ ಎಲ್ಲ ಈ ಥರ ಫ್ರೈ ಮಾಡ್ಕೊಳ್ಳಿ. ತುಂಬ ಆರಾಮಾಗಿ ಮಾಡ್ಬೋದು. ಎಲ್ಲ ನೀಟಾಗಿ ಡ್ರೈ ಆಗಿ ಎಲ್ಲ ನೀರೆಲ್ಲ ಹಿಂಗುತ್ತೆ. ನೀರೆಲ್ಲ ಹೋದ್ಮೇಲೆ ಅದಕ್ಕೆ ನಾವು ಸ್ವಲ್ಪ ಸಕ್ಕರೆ ಹಾಕಬೇಕಾಗ್ತದೆ, ಶುಗರು. ನೋಡಿ, ಹಿಂಗೆ ನಿಧಾನವಾಗಿ ಇದು ಫ್ರೈ ಸ್ವಲ್ಪ ಫ್ರೈ ಆಗಬೇಕು, ಮೆತ್ತಗಾಗಬೇಕದು.
ಉರಿ ಜಾ ಮೀಡಿಯಮಾಗಿ ಇರಲಿ, ಜಾಸ್ತಿ ಏನು ತೊಂದರೆ ಇಲ್ಲ. ಇವಾಗ ನಾನು ನೋಡಿ ಎಲ್ಲ ಡ್ರೈ ಆಗ್ತಾಯಿದೆ. ಇವಾಗ ನಾವು ಶುಗರ್ ಹಾಕೊಳ್ಳೋಣ. ನೋಡಿ, ಕಾಲು ಬೌಲ್ ಹಾಕಿದ್ದೀನಿ ಅಷ್ಟೇ ನಾನು, ಶುಗರಿನ ಜಾಸ್ತಿ ಹಾಕಿಲ್ಲ. ಎಲ್ಲ ನೀಟಾಗಿ ಮತ್ತೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಅದು ತುಂಬ ಚೆನ್ನಾಗಿರುತ್ತೆ. ಕೇ ಒಂದು ಸಲ ಬೇಕಾದರೆ ನೀವು ಅದು ಒಂದು ಸಲ ನೀವೇ ಟ್ರೈ ಮಾಡಿ ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಕಲ್ಲಂಗಡಿ ಹಣ್ಣು ಸೇರಿದ ಕೂಡಲೇ ಫೈಬರ್ ಅಂಶ ಹೊಂದಿದೆ, ಮತ್ತು ಕ್ಯಾಲ್ಶಿಯಂ ಕೂಡ ಹೊಂದಿದೆ. ಮತ್ತು ಕು ಬಾಡಿ ಕೂಲ್ ಆಗುತ್ತೆ, ಇದು ತಂಪಲ್ವ, ಹಾಗಾಗಿ ತುಪ್ಪ ಮೂಳೆಗೆ ಗಟ್ಟಿ ತ ಕೊಡುತ್ತೆ, ಜಾಯಿಂಟ್ಗಳಿಗೆಲ್ಲ ಚೆನ್ನಾಗಿ ಶಕ್ತಿ ಕೊಡುತ್ತೆ. ಹಾಗಾಗಿ ತುಪ್ಪದಿಂದ ಏನೂ ಗುಡ್ ಕೊಲೆಸ್ಟ್ರಾಲೇ ಬರೋದು, ಬ್ಯಾಡ್ ಕೊಲೆಸ್ಟ್ರಾಲ್ ಇರೋಲ್ಲ, ಗುಡ್ ಕೊಲೆಸ್ಟ್ರಾಲೇ. ಆರೋಗ್ಯಕ್ಕೆ ಏನು ತೊಂದರೆನೂ ಆಗೋಲ್ಲ. ಯಾವಾಗಲೂ ಒಂದು ಟೈಮ್ ಒಂದು ಸಲ ಮಾಡ್ಕೊಂಡು ತಿನ್ನೋದು ಬೇರೆ ಅಲ್ವಾ. ಹಾಗಾಗಿ ಮಧ್ಯ ಮಧ್ಯೆ ಇದೇ ರೀತಿ ಸ್ವಲ್ಪ ತುಪ್ಪನೂ ಹಾಕ್ಕೊಂಡು ನೀವು ಮಾಡ್ಕೋಬೇಕು, ಅವಾಗವಾಗ ಹಾಕತ್ತಿರಬೇಕು. ಒಂದೆರಡು ಸಲ ಹಾಕ್ಕೊಂಡ್ರೆ ಸಾಕು. ನಾನು ಕೂಡ ಕೆಲವೊಂದು ಸಲ ಆಫ್ ಸ್ಕ್ರೀನಲ್ಲಿ ಹಾಕ್ಕೊಂಡಿದ್ದೀನಿ ತುಪ್ಪನ. ಫುಲ್ ತುಪ್ಪದಲ್ಲೇ ಇದು ಆಗಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಕೈ ಆಡಿಸ್ತಾನೆ ಇರಬೇಕು, ತಳ ಹಿಡಿದೇ ಇರೋ ರೀತಿ. ನೋಡಿ, ಎಲ್ಲ ನೀಟಾಗಿ ಆಗಿದೆ. ನೋಡಿ, ಎಲ್ಲ ಸ್ವಲ್ಪ ಮುಟ್ಟಿ ನೋಡಿದ್ರೆ ಎಲ್ಲ ಹದವಾಗಿದೆ, ಕರೆಕ್ಟಾಗಿದೆ. ಈಗ ನಾವು ಹುರಿದಿಟ್ಟಿರೋ ಗೋಡಂಬಿ ಮತ್ತು ದ್ರಾಕ್ಷಿನೂ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲ ಒಂದು ಕಡೆಯಿಂದ. ಅಷ್ಟು ಟೇಸ್ಟಿಗೆ ಅಷ್ಟು ಚೆನ್ನಾಗಿರುತ್ತೆ. ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ತಿನ್ನಬೇಕು ಅಂತ ಅಷ್ಟು ಚೆನ್ನಾಗಿರುತ್ತೆ. ನಾನು ಎರಡು ಮೀಡಿಯಮದು ಎರಡು ಕಲ್ಲಂಗಡಿ ಹಣ್ಣನ್ನು ತೊಗೊಂಡಿದ್ದು, ಅದು ತುರಿದಿಟ್ಟಿದ್ದು. ನೋಡಿ, ಎಲ್ಲ ಆರಾಮಾಗಿ ಆಗಿದೆ ಈಗ. ನೋಡಿ, ಸೂಪರಾಗಿದೆ. ತಳ ಹಿಡಿದಂಗೆ ಈ ರೀತಿ ಕೈ ಆಡ್ತಾನೆ ಇರಬೇಕು, ತಿರುಗ್ತಾನೆ ಇರಬೇಕು.
ನೋಡಿ, ಅಷ್ಟು ಚೆನ್ನಾಗಿದೆ. ಹೊರಗಡೆ ನಾವು ಅಷ್ಟೆಲ್ಲ ದುಡ್ಡು ಕೊಟ್ಟು ತೊಗೊಬರೋ ಬದಲು ಬೇಕ್ರಿಲಿ ಈ ರೀತಿ ಸಿಂಪಲಾಗಿ ಮಾಡಿಕೊಂಡು ಸಾಕು, ಕಡಿಮೆ ಇದರಲ್ಲಿ ಎಲ್ಲ ಸೂಪರಾಗಿದೆ. ಈಗ ನೋಡಿ ನೋಡಿ ಇವಾಗ ನಾವು ಒಂದು ಪ್ಲೇ ಬೌಲ್ಗೆ ನಾವು ತ ಅಂತ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಸೂಪರಾಗಿದೆ. ಇದೇ ರೀತಿ ನೀವು ಕೂಡ ಮಾಡ್ಕೊತೀನಿ. ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you friends, thank you very much.